Hello friends, welcome to my channel Thunga Paakashaale. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಮೂಲಂಗಿ ಬೇಳೆ ಹುಳಿ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ ಇದು, ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ ನೋಡಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ವಾಶ್ ಮಾಡಿಬಿಟ್ಟು ತೊಗೊಂಡಿರೋವಂಥ ತೊಗರಿಬೇಳೆ ಹಾಕ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಟೊಮೆಟೊ ತೊಗೊಂಡಿದ್ದೀನಿ, ವಾಶ್ ಮಾಡಿಬಿಟ್ಟು ಅದು ಅಷ್ಟೇ ಹಚ್ಚಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೀನಿ. ಒಂದು ಗರಿ ಕರಿಬೇವು ಹಾಕ್ತಾ ಇದ್ದೀನಿ, ಕಡ್ಡಿ ಸಮೇತ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನೀರು ಹಾಕ್ತಾ ಇದ್ದೀನಿ ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಸಾಕು. ಒಂದೆರಡು ಡ್ರಾಪ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದ್ಸಲ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 5 ವಿಜಿಲ್ ಕೂಗಿಸಿ ಸಾಫ್ಟ್ ಆಗಬೇಕು ತೊಗರಿಬೇಳೆ ಎಲ್ಲ. ತೊಗರಿಬೇಳೆ ತುಂಬ ಚೆನ್ನಾಗಿ ಬೆಂದರೆ ಸಾಂಬಾರು ತುಂಬ ಚೆನ್ನಾಗಾಗತ್ತೆ. ಈಗ ಗ್ಯಾಸ್ ಹಚ್ತಾ ಇದ್ದೀನಿ. ಒಂದು 5 ವಿಜಿಲ್ ಕೂಗಿಸಿ ಸಾಕು. ನೋಡಿ, ಒಂದು ಸ್ವಲ್ಪ ಟೊಮೆಟೊ ಫ್ರೈ ಆಗಿದೆ, ಸಾಕು ಇಷ್ಟು. ಮೂಲಂಗಿ ಹಾಕ್ತಾ ಇದ್ದೀನಿ. ಒಂದು 1/4 ಕೆಜಿಗಿನ ಒಂದು ಸ್ವಲ್ಪ ಜಾಸ್ತಿ ಇದೆ ಮೂಲಂಗಿ. ಕಟ್ ಮಾಡಿಬಿಟ್ಟು ವಾಶ್ ಮಾಡಿ ತಗೊಂಡಿರೋವಂಥದ್ದು. ಮೂಲಂಗಿನ ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಈಗಲೇ ಹಾಕ್ತಾ ಇದ್ದೀನಿ. ಮೂಲಂಗಿ ಚೆನ್ನಾಗಿ ಬೇಯುತ್ತೆ, ಸೊ ಅದಕ್ಕೆ ಚೆನ್ನಾಗಿ ಮೂಲಂಗಿ ಉಪ್ಪು ಹಿಡಿಯುತ್ತೆ, ಸಪ್ಪೆ ಹೊಡಿಯಲ್ಲ ತಿನ್ಬೇಕಾದ್ರೆ. ಮಿಕ್ಸ್ ಮಾಡಿ. ಹಿಂಗೆ ಫ್ರೈ ಮಾಡಿದ್ರೆ ಮೂಲಂಗಿ ಬೇಯುತ್ತಪ್ಪ ಅಂತ ಇದು ಮಾಡ್ಕೊಬೇಡಿ, ಖಂಡಿತ ಬೇಯುತ್ತೆ. ಉಪ್ಪು ಹಾಕ್ತಿದ್ದಂಗೆ ಬೇಗ ಬೆಂದ್ಬಿಡುತ್ತೆ ಮೂಲಂಗಿ. ಬೇಯುತ್ತೋ ಇಲ್ವೋ ಅನ್ನೋದೊಂದು ಟೆನ್ಷನ್ ಬೇಡ. ನಾವು ಕುಕ್ಕರಲ್ಲಾದರೆ ಒಂದೆರಡು ವಿಜಿಲ್ ಕೂಗಿಸ್ಬಿಡ್ತೀವಿ. ಈ ರೀತಿ ಒಮ್ಮೆ ನೀವು ಮೂಲಂಗಿ ಬೇಳೆ ಹುಳಿ ಮಾಡಿ ನೋಡಿ ಹೆಂಗಿರುತ್ತೆ ಮೂಲಂಗಿ ಸಾಂಬಾರ್ ಅಂತ. ಸಖತ್ತಾಗಿರುತ್ತೆ ಮೂಲಂಗಿ ಸಾಂಬಾರ್ ಮಾತ್ರ. ಮೂಲಂಗಿಲಿರೋ ನೀರೆಲ್ಲ ಬಿಡ್ತಾ ಇದೆ, ಮಿಕ್ಸ್ ಮಾಡ್ತಾ ಇರಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನಾನು ನೀರಲ್ಲಿ ನೆನೆ ಹಾಕಿದ್ದೆ, ಈಗ ಹುಳಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಹುಳಿ ಹಿಡಿಯುತ್ತೆ ಮೂಲಂಗಿ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಈ ಪಾಯಿಂಟಲ್ಲಿ ಹಾಕಿ ಮಿಕ್ಸ್ ಮಾಡಿ.
ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ, ಒಂದು 1/4 ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಸಾಂಬಾರ್ ಪುಡಿಲೂ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಇವತ್ತು ನಾನು MTR powder use ಮಾಡಿ ಮೂಲಂಗಿ ಸಾರು ಮಾಡ್ತಾ ಇದ್ದೀನಿ. ಅದ್ರಲ್ಲಿ ಒಂದು ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿದ್ದೀನಿ. ನೋಡಿಕೊಂಡು ನೀವು ಬಳಸಿ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ. ನೋಡಿ, ಆಲ್ರೆಡಿ ಒಂದು ಸ್ವಲ್ಪ ಆಲೆ ಮೂಲಂಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ನೋಡಿ, ಮಿಕ್ಸ್ ಮಾಡಿ ಮೀಡಿಯಂ ಉರಿಲಿ ಇಟ್ಟು ಮಿಕ್ಸ್ ಮಾಡಬೇಕಾಗತ್ತೆ. ಮೂಲಂಗಿ ಎಲ್ಲ ಚೆನ್ನಾಗಿ ಬೆಂದಿದೆ. ಮೂಲಂಗಿದ ಹಸಿ ವಾಸನೆ ಹೋಗ್ಬೇಕು ಇದರಲ್ಲಿ ಮೇನು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಮೂಲಂಗಿ ಎಲ್ಲ. ನೋಡಿ, ಈಗ ಸಾಂಬಾರ್ ಪುಡಿ ಹಾಕೋಣ. ಒಂದು ಪ್ಯಾಕೆಟ್ ಹಾಕ್ತಾ ಇದ್ದೀನಿ ಇಲ್ಲಿ ನಾನು, 10 ರೂಪಾಯಿದು ಒಂದು ಪ್ಯಾಕೆಟ್. ಮಿಕ್ಸ್ ಮಾಡಿ ಇದೊಂದು ನಿಮಿಷ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಸಾಕು. ಮೊದಲಿಗೆ ನಾವೇನು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನ ಹಾಕೋಣ ಈಗ. ಮಿಕ್ಸ್ ಮಾಡಿ ನಿಮಗೆ ಸಾಂಬಾರ್ ಕ್ವಾಂಟಿಟಿ ನೋಡಿ ಎಷ್ಟು ಬೇಕು ಅಂತ. ಒಂದು ಸ್ವಲ್ಪ ಗಟ್ಟಿ ಇದೆ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಇಲ್ಲಿ ನಾನು, ಸಾಕು. ಸಾಂಬಾರ್ ತೆಳುವಿದ್ರೆ ಚೆನ್ನಾಗಿರೋದಿಲ್ಲ ಮುದ್ದೆಗೆ, ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಬೇಕಾಗತ್ತೆ. ಸಾಕು ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ. ನೋಡಿ, ಇದೊಂದು ಕುದಿ ಬಂದರೆ ಸಾಕು, ಸಾಂಬಾರ್ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದೊಂದ್ಸಲ ನೀವು ಟ್ರೈ ಮಾಡಿ. ಮೂಲಂಗಿ ಜೊತೆ ನೀವು ಬೇಕಾದರೆ ಆಲೂಗೆಡ್ಡೆನೂ ಸೇರಿಸ್ಬೋದು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬರೀ ಮೂಲಂಗಿ ಹಾಕಿ ಮಾಡಿದ್ದೀನಿ. ಇದೊಂದು ಕುದಿ ಬರಲಿ ಈಗ, ಸಾಕು. ನೋಡಿ, ಕುದಿ ಬರ್ತಾ ಇದೆ, ಸಾಕು. ಇಷ್ಟು ಕುದಿ ಬಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು ಮೂಲಂಗಿ ಬೇಳೆ ಹುಳಿ. ಈಗ ಡಿಶ್ ಔಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ರುಚಿಯಾದ ಮೂಲಂಗಿ ಸಾಂಬಾರು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಈ ರೀತಿ ಸೂಪರಾಗಿರುತ್ತೆ. ಹೇಗೆ ಬಂತು ಅಂತ ಹೇಳಿ. ನಿಮಗೆ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.